ಎಸ್ ಅವರ ಮೋರ್ ದನ್ ಹಾಫ್ ಅನ್ ಅವರ್ ಕ್ಯೂ ಅಲ್ಲಿ ನಿಂತು ನಿಮ್ಮ ಅಕ್ಕನ ಚಲಾಯಿಸಿದ್ರಿ ಏನೋ ತುಂಬ ಖುಷಿ ಆಯಿತು ಯೂಶಲಿ ಅಂದರೆ ಇದೇ ಸ್ಕೂಲಲ್ಲಿ ಪ್ರತಿಯೊಂದು ಒಂದು ಮಾಡ್ತಾ ಇರೋದು ನಾನು ಆ್ಯಂಡ್ ಬೆಳಗ್ಗೆ ಇಷ್ಟು ಜನ ನೋಡಿ ನನಗಂತೂ ಆ್ಯಕ್ಚುಲಿ ಇಷ್ಟು ಜನ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಜನ ನೋಡಿ ನನಗೆ ಬಹಳ ಖುಷಿಯಾಯ್ತು ಈ ಸತಿ ಹಂಡ್ರೆಡ್ ಪರ್ಸೆಂಟ್ ಓಟಿಂಗ್ ಆಗುತ್ತೆ ಅಂತ ಅನ್ಸ್ತಾರೆ ಬೇಸಿಗೆ ಅಲ್ವಾ ಜಾಸ್ತಿ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಬೆಳಗ್ಗೆ ಎಷ್ಟು ಜನ ಬಂದಿದ್ದಾರೆ ಕ್ಯೂ ಇದ್ದಾರೆ ಅನ್ಸುತ್ತಲ್ವಾ ತುಂಬಾ ಕ್ಯೂ ಇದಾರೆ ಆಕ್ಚುಲಿ ನಾನು ಇನ್ನೂ ಲೇಟ್ ಆಗ್ತಾ ಇತ್ತು ನನ್ನ ಮಕ್ಳಿಬ್ರೆ ಎದ್ದಿದ್ದಾರೆ ಅನ್ಬಿಟ್ಟು ಅಲ್ಲಿ ಮುಂದೆ ಎಲ್ಲ ಸೀನಿಯರ್ ಸಿಟಿಜನ್ಸ್ ಇತ್ತು ಆದರೂ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಮುಂದೆ ಹೋದೆ ವೋಟ್ ಮಾಡಿ ಬಂದೆ ಇಲ್ಲ ಬರ್ತಾರೆ ಅಂದ್ರೆ ಇನ್ನು ಬೆಳಗ್ಗೆ ಅಲ್ವಾ ಸೊ ಎವ್ರಿಬಡಿ ವೆಲ್ಕಮ್ ಅಂದರೆ ಇವಾಗಲೇ ನಾನೇ ಆ್ಯಕ್ಚುಲಿ ಲೇಟಾಗಿ ಬರಬೇಕಿತ್ತು ಅಂತ ಅನಿಸ್ತು ಎಲ್ಲ ಮಕ್ಳದ್ದೆಲ್ಲ ಮುಗಿಸ್ಬಿಟ್ಟು ಬರ್ಬೇಕಂತ ಅನಿಸ್ತು ಡೆಫಿನೆಟ್ಲಿ ಇಂಪಾರ್ಟೆಂಟ್ ಅಂತ ಹೇಳ್ತೀರಾ ಇರೋರಿಗೆ ಡೆಫಿನೆಟ್ಲಿ ಇದು ವೆರಿ ಇಂಪಾರ್ಟೆಂಟ್ ನಾನು ಅದೇ ಅಂತ ಇದ್ದೆ ನಿಮ್ಗೆ ಇಷ್ಟ ಇರಲಿ ಇಷ್ಟ ಇಲ್ಲದೆ ರೀ ನಮ್ಮ ಹಕ್ಕನ್ನು ಚಲಾಯಿಸಲೇಬೇಕು ನಿಮಗೆ ಯಾರು ಇಷ್ಟ ಇರಲಿ ಯಾರು ಇಷ್ಟ ಇಲ್ಲದೇ ರೀ ಅಟ್ಲೀಸ್ಟ್ ಒಂದು ವೋಟ್ ನಿಮ್ದು ಅಂತ ಯಾವತ್ತೂ ವೇಸ್ಟ್ ಆಗ್ಬೋದು ನೋಟಾಗಾದ್ರೂ ನಿಮಗೆ ವೋಟ್ ಇದ್ದೇ ಇರಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ ಸೊ ಈಗ ಕೆಲವೊಮ್ಮೆ ಇವಾಗ ನಾನೇ ನಮ್ಮಮ್ಮ ಹತ್ರ ಅಯ್ಯೋ ಎಲ್ಲಿ ಮನೆ ಕೆಲಸ ನೋಡ್ತೀನಿ ಆದರೆ ಹಂಗೆಲ್ಲ ವೇಸ್ಟ್ ಮಾಡಬೇಡಮ್ಮ ಹೋಗಿ ವೋಟ್ ಮಾಡಿ ಅಂತ ಅಂತೆ ಸೊ ಇಟ್ ಇಸ್ ಲೈಕ್ ದಟ್ ನನಗೆ ಯಾರ್ಯಾರು ಸಿಗ್ತಾರೆ ಈಗ ನನ್ನ ಫ್ರೆಂಡೂ ನೆನ್ನೆ ಅದನ್ನೇ ಅಂತ ಇದ್ರು ಸೊ ಶಿ ವಾಸ್ ನಾಟ್ ಹ್ಯಾಪಿ ವಿತ್ ಇವರು ಸೊ ನಾನು ನೀನು ವೇಸ್ಟ್ ಮಾಡಬೇಡಮ್ಮ ಹೋಗಿ ನೋಟಾಗಾದರೂ ಓಟ್ ಮಾಡಿ ಅಂತಿಂಗ್ ಇವತ್ತು ಬೆಂಗಳೂರು ಅಂತ ವಿದ್ಯಾವಂತರು ಅಂತ ಕಡೆನೆ ಕಡಿಮೆ ಆಗ್ತಿದೆ ಓಟಿಂಗ್ ಜಾಸ್ತಿ ಆಗಬೇಕು ಅನ್ನೋ ಏನು ಆಗಬೇಕು ವೋಟಿಂಗ್ ಐ ಥಿಂಕ್ ಈ ಸತಿ ತುಂಬ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು ಯಾಕಂದರೆ ಇಷ್ಟು ನಾನು ಯಾವತ್ತು ವೇಟ್ ಮಾಡಿರಲಿಲ್ಲ ಈ ಸತಿ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸೊ ಲೆಟ್ಸ್ ಸಿ ಥ್ಯಾಂಕ್ ಯು